Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಶಿವರಾತ್ರಿ ಹಬ್ಬ. ಆ, ಜಾಗರಣೆ ಏನೂ ಮಾಡೋಕ್ಕೆ ಹೋಗಿಲ್ಲ ನಾನು. ಪ್ರತಿ ವರ್ಷ ಅಂದರೆ ನನ್ನ ಮದುವೆಗಿಂತ ಮುಂಚೆ ಎಲ್ಲ ಅದು ಮಾಡ್ತಾಯಿದ್ವಿ, ಬಟ್ ಮದುವೆ ಆದಮೇಲೆ ಯಾವುದನ್ನು ಮಾಡಿಲ್ಲ. ಹಬ್ಬ ಇದ್ದಾಗ ಸ್ನಾನ ಮಾಡಿ ಮನೇಲಿ ಏನಾದರೂ ಸ್ವೀಟ್ ಮಾಡಿ ಪೂಜೆ ಮಾಡ್ತಾಯಿದ್ವಿ. ಬಟ್ ಆವಾಗಿನ ಒಂದು ಇದನ್ನೇ ಬೇರೆ, ಇವಾಗಿಂದೇ ಬೇರೆ. ಆವಾಗ ಏನೋ ಒಂಥರ ಖುಷಿ ಇರ್ತಿತ್ತು. ಬಟ್ ಸೆಲೆಬ್ರೇಷನ್ ಮಾಡಬೇಕು ಅಂತಂದರೆ ಒಂದು ಮನೇಲಿ ಬಿಡ್ತಾ ಇರಲಿಲ್ಲ, ಇನ್ನೊಂದು ಅಷ್ಟೊಂದು ಫೆಸಿಲಿಟಿ ಇರಲಿಲ್ಲ, ದುಡ್ಡಿನ ಒಂದು ಇದಿರ್ಬೋದು, ಮತ್ತು ಬೇರೆ ಬೇರೆ ಎಲ್ಲ ಏನೂ ಇರ್ತಿರಲಿಲ್ಲ. ಇವಾಗ ಎಲ್ಲನೂ ಇದೆ, ಫ್ರೀಡಮ್ ಇದೆ, ದುಡ್ಡಿದೆ, ಏನು ಬೇಕಾದರೂ ಮಾಡ್ಬೋದು, ಹೆಂಗೆ ಬೇಕಾದರೂ ಇರ್ಬೋದು. ಬಟ್ ಯಾವುದು ಅಷ್ಟು ಮನಸ್ಸಿಗೆ ಖುಷಿ ಕೊಡಲ್ಲ ಆವಾಗಿನಷ್ಟು. ಸೊ ಅದಕ್ಕೆ ಯಾವ ವಯಸ್ಸಲ್ಲಿ ಏನು ಮಾಡಬೇಕೋ ಅದನ್ನೇ ಮಾಡಬೇಕು. ನಾನು ಇವಾಗ ತಿಳ್ಕೊಂಡಿರೋದು, ನಾವು ಯಾವ ವಯಸ್ಸಲ್ಲಿ ಏನು ಮಾಡಬೇಕೋ ಅದನ್ನೇ ಮಾಡಬೇಕು. ಯಾಕಂದರೆ ಈ ಏಜು ಮತ್ತೆ ಬರಲ್ಲ, ಮತ್ತು ಈ ಮನುಷ್ಯ ಜನ್ಮನೂ ಮತ್ತೆ ಬರುತ್ತೆ ಅನ್ನೋದು ಸುಳ್ಳದು, ನನಗೆ ನಂಬಿಕೆನೇ ಇಲ್ಲ. ಏಳು ಜನ್ಮ ಇರುತ್ತೆ ಅಂತ ಹೇಳ್ತಾರೆ, ಬಟ್ ಏಳನೇ ಜನ್ಮ ಇದೆ ಆದರೆ ಏನು ಮಾಡ್ತೀರ ಅಲ್ವಾ? ಸೊ ಎಲ್ಲರೂ ಆರಾಮಾಗಿ ಖುಷಿ ಖುಷಿಯಾಗಿ ಇರೋಷ್ಟು ದಿನ ಖುಷಿ ಖುಷಿಯಾಗಿ ದಿನ ಕಳೀರಿ, ಯಾವುದನ್ನು ಚಿಂತೆ ಮಾಡಬೇಡಿ. ಮತ್ತು ಯಾವುದನ್ನು ಈ ವರ್ಷ ಮಾಡಿದ್ರಾಯ್ತು, ಮುಂದಿನ ವರ್ಷ ಮಾಡಿದ್ರಾಯ್ತು, ಇಲ್ಲ ಇವತ್ತು ಮಾಡಿದ್ರಾಯ್ತು, ನಾಳೆ ಮಾಡಿದ್ರಾಯ್ತು ಅಂತ ಯಾವತ್ತೂ ಅಂದ್ಕೋಬೇಡಿ. ಏನು ಇಷ್ಟನೋ ಅದನ್ನು ಆ ಕ್ಷಣಕ್ಕೆ ಆವಾಗೇ ಮಾಡಿ ಖುಷಿ ಪಡಿ ಅಷ್ಟೇ. ಇವಾಗೆಲ್ಲ ರೀಲ್ಸಲ್ಲೆಲ್ಲ ನೋಡ್ತಾ ಇರ್ತೀವಿ, ನಾನು ತುಂಬ ನೋಡ್ತಾ ಇರ್ತೀನಿ. ಒಂದು ಈ ಮಕ್ಳದ್ದು ಆಟ ಆಡೋದಿರುತ್ತಲ್ವ, ಅದನ್ನು ಸಾವಿರ ರೂಪಾಯಿ ಕೊಟ್ರು ನಾನು ಬಿಡಲ್ಲ ಒಳಗಡೆ ಅಂತ ಹೇಳ್ತಾರೆ ಅಂಥೇಳಿ ಒಂದು ರೀಲ್ಸ್ ಬಿಡ್ತಾರೆ. ಅದು ನೋಡ್ತಿದ್ದಂಗೆ ಕಣ್ಣು ತುಂಬ್ಕೊಳ್ಳುತ್ತೆ. ಯಾಕಂದರೆ ನಾವು ಅವಾಗ ಚಿಕ್ಕವರಿದ್ದಾಗ ಅದನ್ನು ಆಡೋ ಶಕ್ತಿ ಇರಲಿಲ್ಲ ನಮಗೆ, ಅಂದರೆ ದುಡ್ಡು ಇರಲಿಲ್ಲ. ಇವತ್ತು ದುಡ್ಡಿದೆ, ಬಟ್ ಅದನ್ನು ಆಡೋಕ್ಕೆ ಅವ್ರು ಬಿಡಲ್ಲ. ಯಾಕಂದರೆ ನಾವು ದು ಚಿಕ್ಕವರಲ್ಲ, ದೊಡ್ಡವರಾಗಿದ್ದೀವಲ್ವ, ಸೊ ದೊಡ್ಡವ್ರನ್ನ ಒಳಗಡೆ ಬಿಡಲ್ಲ ಅಷ್ಟೇ. ಅದಕ್ಕೆ ಯಾವ ವಯಸ್ಸಲ್ಲಿ ಏನು ಮಾಡಬೇಕೋ ಅದನ್ನೇ ಮಾಡಬೇಕು ಅಷ್ಟೆ. ಇವಾಗ ನೋಡಿ ಪೂಜೆ ಮಾಡಿದ್ದೀನಿ, ತುಂಬ ಸಿಂಪಲಾಗಿ ಪೂಜೆ. ನನಗೆ ಇವತ್ತು ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಪೂಜೆ ಮಾಡಿದ್ದೀನಿ. ನಾನು ಮಾಡಿರೋ ಪೂಜೆ ನನಗೇನೆ ಲೈಕ್ ಆಯಿತು, ಅಷ್ಟು ಚೆನ್ನಾಗಿದೆ ಪೂಜೆ. ನೋಡಿ ಮಾಡಿದ್ದೀನಿ. ಇವಾಗ ಹಬ್ಬ ಅಲ್ವಾ, ಸೊ ಇಬ್ಬರೇ ಇರೋದು, ಅಷ್ಟು ನನಗೆ ಇಂಟ್ರೆಸ್ಟ್ ಈ ಹಬ್ಬಗಳಲ್ಲೆಲ್ಲ ತುಂಬ ಇಂಟ್ರೆಸ್ಟೇ ಬರೋಲ್ಲ ಇತ್ತೀಚೆಗೆ. ಇಬ್ಬರೇ ಇರ್ತೀವಿ, ಸೊ ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಅನ್ನೋ ಥರ. ಅದಕ್ಕೋಸ್ಕರ ಇವಾಗ ಸ್ವಲ್ಪ ಕ್ಯಾರೆಟ್ ಇತ್ತು, ಅದಕ್ಕೋಸ್ಕರ ಕ್ಯಾರೆಟ್ halva ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ. ಅವರೇನೂ ಬಂದಿಲ್ಲ ಕೆಲಸದಿಂದ, ಬಂದರೆ ತೋರಿಸ್ತೀನಿ. ಲೇಟ್ ಆಗುತ್ತೆ ಅಂತ ಹೇಳಿದ್ದಾರೆ, ಗೊತ್ತಿಲ್ಲ. ಅಲ್ಲಿ ಇಟ್ಕೊಂಡು ಕುತ್ಕೊಂಡಿದ್ದೀನಿ ಕ್ಯಾರೆಟ್ ತುರಿಯೋಕ್ಕೆ, ಆಮೇಲೆ ಸಿಗ್ತೀನಿ ನಿಮಗೆ.
ಹಾಯ್, ಇವಾಗ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಮನೆಯವ್ರು ಇನ್ನೂ ಬಂದಿಲ್ಲ. ಅವ್ರು ಬಂದಿದ್ದರೆ ಇಬ್ಬರು ಒಟ್ಟಿಗೆ ವಿಡಿಯೋ ಮಾಡೋಣ ಅಂದ್ಕೊಂಡೆ. ಅವ್ರು ಸ್ವಲ್ಪ ಲೇಟ್ ಆಗುತ್ತಂತೆ. ಸೊ ಅದಕ್ಕೆ ನಾನು ಒಬ್ಬಳೇ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಇಲ್ಲಿ ಕ್ಯಾರೆಟ್ halva ಮಾಡೋಕ್ಕೆ ನಾನು ಕ್ಯಾರೆಟ್ ತುರಿದಿಟ್ಕೊಂಡಿದ್ದೀನಿ, ಮತ್ತು ಇದು ಗೋಡಂಬಿ ಮತ್ತು ಬಾದಾಮಿ. ಇದನ್ನು ಹೋದ್ಸಲ ವೀಡಿಯೋದಲ್ಲಿ ನಾನು ತೋರಿಸಿದ್ದೆ ಅಲ್ವಾ ನಿಮಗೆ, ತೊಗೊಂಡು ಬಂದಿದ್ದೀನಿ, ತಿನ್ನಬೇಕು ಅಂತ ಅಂದ್ಕೊಂಡು ತುಂಬ ದಿನದಿಂದ ತಿನ್ನೋಕ್ಕಾಗಿರಲಿಲ್ಲ, ತಂದಿದ್ದೀನಿ ಅಂತ. ಸೊ ಅದು ಯೂಸ್ ಮಾಡಿ ಇದಿಷ್ಟು ಉಳಿದಿತ್ತು, ಅದಕ್ಕೋಸ್ಕರ ಅಷ್ಟು ತೊಗೊಂಡಿದ್ದೀನಿ. ತುಂಬ ಹಾಕಿದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ತುಪ್ಪ, ಈ ತುಪ್ಪನೂ ಅವತ್ತು ತೋರಿಸಿದ್ದೇನೆ ನಿಮಗೆ. ಇನ್ನೂ ಇಷ್ಟಿದೆ, ಯೂಸ್ ಮಾಡಲ್ಲ ಜಾಸ್ತಿ. ಮತ್ತು ಹಾಲು, ಆಮೇಲೆ ಸಕ್ಕರೆ. ಇಷ್ಟು ಇವಾಗ ನಾವು ಕ್ಯಾರೆಟ್ halva ಮಾಡೋಕ್ಕೆ ಬೇಕಾಗಿರೋದು. ಗ್ಯಾಸ್ ಹಚ್ಬೇಕು. ಹ್ಞೂ ಒಂಟಿ ನಾವು ಎಲೆಗಳೇ. ತುಪ್ಪ, ಸ್ವಲ್ಪ ತುಪ್ಪ ಹಾಕಿ ಈ ಕ್ಯಾರೆಟ್ನ ಹಸಿ ವಾಸನೆ ಹೋಗೋ ತನಕ ಹುರ್ಕೊಬೇಕು. ಆಲ್ರೆಡಿ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಕ್ಯಾರೆಟ್ halva, ಬಟ್ ನಾನು ಯಾವ ಥರ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದಷ್ಟೇ. ಇಷ್ಟು ಗೋಡಂಬಿ ಮತ್ತು ಬಾದಾಮಿ ತೊಗೊಂಡಿದ್ದೀನಿ. ನೀವು ದ್ರಾಕ್ಷಿ ಇದ್ದರೆ ಅದನ್ನು ಮಿಕ್ಸ್ ಮಾಡ್ಕೊಬೋದು. ಇವಾಗ ಅದನ್ನು ಫಸ್ಟು ಹುರ್ಕೊಳ್ಳೋಣ. ತುಂಬ ದಿನ ಆಯ್ತಲ್ವಾ ವಿಡಿಯೋನ ನೀಟಾಗಿ ಅಪ್ಲೋಡೇ ಮಾಡ್ತಾಯಿಲ್ಲ ನಾನು. ನನಗೊಂದು ಕೆಲವೊಂದು ಟೈಮು ನನ್ನ ಮೇಲೆ ನನಗೆ ಅಸಹ್ಯ ಅನಿಸುತ್ತೆ. ಯಾಕಂದರೆ ಮಾಡಬೇಕು ಅನ್ನೋ ಕೆಲಸನ ನಾನು ಬೇರೆಯವ್ರಿಗೆ ಮೋಟಿವೇಶನ್ ಮಾಡಬೇಕಾದ್ರೆ ನಿಮ್ಗೆ ಆವಾಗಲೇ ಹೇಳಿದೆ ಅನಿಸುತ್ತೆ ಮೇ ಬಿ, ಅದನ್ನು ಹಾಕಿರ್ತೀನಿ ನೋಡಿ ಫಸ್ಟಲ್ಲಿ. ಅಂದರೆ ಯಾವ ಟೈಮಲ್ಲಿ ಏನು ಮಾಡಬೇಕು ಅದನ್ನು ಮಾಡಿ, ಇವತ್ತು ನಾಳೆ ಅಂತ ಕಾಯಬೇಡಿಯೋ ಹಂಗೆ ಹಿಂಗೆ ಅಂತ ಮೋಟಿವೇಶನ್ ಮಾಡೋಕ್ಕೆ ಕರೆಕ್ಟಾಗಿದ್ದೀನಿ. ಬಟ್ ಅದನ್ನು ನನ್ನ ಲೈಫಲ್ಲಿ ನಾನು ಅಳವಡಿಸ್ಕೋಬೇಕು ಅನ್ನೋ ಟೈಮಲ್ಲಿ ನಾನದು ಮಾಡಲ್ಲ. ಮೋಸ್ಟ್ಲಿ ನಾನಲ್ಲ, ಎಲ್ಲರೂ ಹಾಗೆ ಅನಿಸುತ್ತೆ. ಬೇರೆಯವ್ರಿಗೆ ಮೋಟಿವೇಟ್ ಮಾಡೋದು ಸುಲಭ, ಬಟ್ ನಮ್ಮ ನಮ್ಮ ಲೈಫಲ್ಲಿ ನಾವು ಅದನ್ನು ರೂಢಿಸ್ಕೊಳ್ಳೋದು ತುಂಬ ಕಷ್ಟ.
ಸ್ವಲ್ಪ ಹುರ್ಕೊಳ್ಳೋಣ ಅದು, ಇಲ್ಲಾಂದರೆ ತುಪ್ಪ ಅಲ್ವಾ, ಸೊ ಜಾಸ್ತಿ ಇದನ್ನು ಇದು ಮಾಡಿದ್ರೆ ತುಂಬ ಬೇಗ ಹೊತ್ತೋಗ್ಬಿಡುತ್ತೆ. ನಾನು ಸ್ವಲ್ಪನೇ ಮಾಡ್ತೀನಿ, ನನಗೆ ಜಾಸ್ತಿ ಅದು ಫ್ರೈ ಆಗಿದ್ದರೆ ತಿನ್ನಬೇಕು ಅಂತ ಅನಿಸಲ್ಲ, ಸೊ ಬೇಗ ತೆಗಿತೀನಿ. ಗಂಡ ಹಾರಾಡ್ದ ಅಂದರೆ ತವರು ಮನೆಗೆ ಹೋಗು, ಒಂದೆರಡು ವಾರ ಇದ್ದು ವಾಪಸ್ಸು ಬಾ ಚಿನ್ನ. ಇವಾಗ ಕ್ಯಾರೆಟ್ ಹಾಕೊಂಡು ಇದು ಅನ್ನಕ್ಕಿಟ್ಟಿನಿ ಈ ಕಡೆ. ಅನ್ನ ಆಯಿತು ಆಲ್ಮೋಸ್ಟು. ಇಷ್ಟೊತ್ತಿಗೆ ಬರಬೇಕಿತ್ತು, ಇನ್ನೂ ಬಂದಿಲ್ಲ. ಡೈಲಿ ಬರೀ ವೇಟ್ ಮಾಡೋದೇ ನನ್ನ ಕೆಲಸ. ಎಲ್ಲಿದೆಯಾ, ಏನು ಮಾಡ್ತಾ ಇದೀಯಾ, ಎಷ್ಟೊತ್ತಿಗೆ ಬರ್ತೀಯಾ ಅಂತ ಕೇಳೋದು, ಓ ಹೌದಾ ಅನ್ನೋದು, ಇಷ್ಟೊತ್ತಿಗೆ ಅನ್ನೋದು, ಮತ್ತೆ ಅಷ್ಟೊತ್ತಿಗೆ ಕಾಲ್ ಮಾಡೋದು, ಕೇಳೋದು, ಇಡೋದು, ಅದೇ ನನ್ನ ಕೆಲಸ. ಮತ್ತು ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ನಾವಿದಕ್ಕೆ ತುಪ್ಪ ಮತ್ತು ಹಾಲು ಮತ್ತು ಗೋಡಂಬಿ ದ್ರಾಕ್ಷಿ ಜಾಸ್ತಿ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಅದು ಹಸಿ ವಾಸನೆ ಹೋಗೋ ತನಕನೂ ಹುರ್ಕೊಬೇಕು. ಇನ್ನೊಂದು ಏನು ಗೊತ್ತಾ, ಈ ಗುಡ್ ಲೈಫ್ ಹಾಲು ಐತಲ್ಲ, ಇದನ್ನು ಯೂಸ್ ಮಾಡಬೇಡಿ ಯಾರು, ಕ್ಯಾರೆಟ್ halvaಗೆ ಯೂಸ್ ಮಾಡಬೇಡಿ. ನಾನು ಹಾಲು ಸಿಕ್ಕಿಲ್ಲ ನಮ್ಮ ಮನೇಲಿ, ನಾನು ನೋಡ್ತಾ ಇರ್ಬೋದು ತುಂಬ ದಿನದಿಂದ ನಾನು ಹಾಲು ಯೂಸ್ ಮಾಡ್ತಾಯಿಲ್ಲ. ಇಲ್ಲಿ ಏನು ಹಾಲು ಪೌಡರ್ ಯೂಸ್ ಮಾಡ್ತೀನಿ. ಈ ಮನೆಗೆ ಬಂದಾಗಿಂದ ಅಷ್ಟೇ ನಾನು ಜಾಸ್ತಿ ಹಾಲು ಯೂಸ್ ಮಾಡ್ತಿಲ್ಲ. ಯಾಕಂದರೆ ಸ್ಟಾರ್ಟಿಂಗಲ್ಲಿ ಏನಾಗ್ಬಿಡ್ತು ಅಂತಂದರೆ ಸ್ವಲ್ಪ ಸ್ವಲ್ಪ ಟೆನ್ಷನ್ ಜಾಸ್ತಿ ಇತ್ತಲ್ವಾ, ಅದಕ್ಕೇನು ಮಾಡ್ತಿದ್ದೆ, ಹಾಲು ಕಾಯಕ್ಕೆ ಇಡೋದು, ಅಲ್ಲೆಲ್ಲೋ ಏನೋ ಯೋಚನೆ ಮಾಡ್ತಾ ಕುತ್ಕೊಳ್ಳೋದು, ಇಲ್ಲ ಅಲ್ಲೆಲ್ಲೋ ಹೋಗೋದು, ಹಂಗೆ ಮಾಡ್ತಿದ್ದೆ. ಸೊ ಅವಾಗ ಏನಾಗ್ತಿತ್ತು, ಎಲ್ಲ ಹಾಲೆಲ್ಲ ಉಕ್ಕಿ ಒತ್ತಿ ಎಲ್ಲ ಒಂದೆರಡು ಪಾತ್ರೆಗಳನ್ನ ಎಸ್ದೇ ಬಿಟ್ಟೆ, ನಂಗೆ ತೊಳೆಯೋಕ್ಕೆ ಬರದೆ. ಸೊ ನಾನು ಅದಕ್ಕೆ ಹಾಲು ತರಿಸೋದು ಬಿಟ್ಟು ತುಂಬ ದಿನ ಆಯಿತು. ಇವತ್ತು ಹಾಲು ಪೌಡ್ರು ಬೇರೆ ಖಾಲಿಯಾಗಿತ್ತು, ಅವ್ರು ಬೇರೆ ಇನ್ನೂ ಬಂದಿಲ್ಲ, ಅದಕ್ಕೋಸ್ಕರ ಈ ಹಾಲನ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು ಅಷ್ಟು ಟೇಸ್ಟ್ ಅಂತ ಅನಿಸಲ್ಲ ಅನಿಸುತ್ತೆ ಮೇ ಬಿ. ಸೊ ನೀವು ಯೂಸ್ ಮಾಡೋದಿತ್ತು ಅಂದರೆ ನಂದಿನಿ ಹಾಲು ಯೂಸ್ ಮಾಡಿ, ಮತ್ತು ಡೈರಿಯಿಂದ ತೊಗೊಂಡು ಬಂದರೆ ಅದನ್ನು ಯೂಸ್ ಮಾಡಿ.
ತುಪ್ಪದಲ್ಲಿ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡಾದಮೇಲೆ ಒಂದು ನಿಮಿಷ ಬರ್ತೀನಿ, ಸಿಗ್ತೀನಿ. ಅದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡಿದ್ದಾದಮೇಲೆ ನಾವೇನು ಮಾಡಬೇಕು ಅಂದರೆ ಸ್ವಲ್ಪ ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡಿ ಅದನ್ನು ಕುದಿಸ್ಕೋಬೇಕು. ಶೋ ಹಾಕ್ತೀನಿ, ಸ್ವಲ್ಪ ಸ್ವಲ್ಪ ಹಾಕ್ತೀನಿ, ಅಷ್ಟು ಪೇಷನ್ಸ್ ಇಲ್ಲ ಅದಕ್ಕೆ. ಸ್ವಲ್ಪ ಹಾಲು ಹಾಕಾದ್ಮೇಲೆ ಇನ್ನೂ ಸ್ವಲ್ಪ ತುಪ್ಪ ಹಾಕೋಣ. ತುಪ್ಪ ಜಾಸ್ತಿ ಹಾಕೋದ್ರಿಂದ ಅದು ಕ್ಯಾರೆಟ್ ಎಲ್ಲ ಸೂಪರಾಗಿರುತ್ತೆ ತಿನ್ನೋಕೆ. ಅದಕ್ಕೆ ನಾನೊಂದು ಸ್ವಲ್ಪ ತುಪ್ಪ ಜಾಸ್ತಿ ತಿಂತೀನಿ, ಸೊ ಜಾಸ್ತಿ ಯೂಸ್ ಮಾಡ್ತೀನಿ. ತಗೊಳ್ಳೋಷ್ಟು ಶಕ್ತಿ ಇಲ್ಲ, ಯಾವಾಗಾದರೂ ಒಂದ್ಸಲ ತಗೊಂಡಾಗ ಈ ಥರ ಜಾಸ್ತಿ ಹಾಕೊಂಡು ತಿನ್ನೋದು. ಒಂದು ಸ್ವಲ್ಪ ನೀಟಾಗಿ ಕುದೀಲಿ. ನಾನು ಈ ಸಕ್ಕರೆ ಏನಕ್ಕೆ ಫಸ್ಟ್ ಯೂಸ್ ಮಾಡ್ತಾಯಿಲ್ಲ ಅಂತಂದರೆ, ಅದು ಕ್ಯಾರೆಟು ಸ್ವಲ್ಪ ಜಾಸ್ತಿ ಅಂದರೆ ಇವಾಗಿರುತ್ತಲ್ಲ, ಅದು ಬೆಂದೋದ್ಮೇಲೆ ಸ್ವಲ್ಪ ಕಡಿಮೆ ಆಗುತ್ತೆ, ಇಷ್ಟ ಆಗುತ್ತೆ. ಅವ ಅವಾಗ ಫಸ್ಟಿಗೇನೆ ನಾವು ಸಕ್ಕರೆ ಹಾಕಿದ್ರೆ ಏನಾಗುತ್ತೆ ಅಂತಂದರೆ ತುಂಬ ಸ್ವೀಟ್ ಅಂತ ಅನಿಸುತ್ತೆ. ಸೊ ಸ್ವಲ್ಪ ಅದು ಎಲ್ಲ ಬತ್ತಿದಂಗೆ ಆದಾಗ, ಸ್ವಲ್ಪ ಆದಾಗ ಆವಾಗ ಗೊತ್ತಾಗುತ್ತೆ ಎಷ್ಟು ಸಕ್ಕರೆ ಹಾಕಬೇಕು ಅಂತ. ಆವಾಗ ಅದು ಸ್ವೀಟ್ ಕರೆಕ್ಟಾಗಿರುತ್ತೆ. ಇಲ್ಲ ಅಂತಂದರೆ ಕ್ಯಾರೆಟೂ ಸ್ವೀಟ್ ಇರುತ್ತೆ, ನಾವು ಸಕ್ಕರೆ ಅದ್ರ ಸಮ ಅಳತೆ ಹಾಕಿದಾಗ ಇನ್ನೂ ಸ್ವೀಟ್ ಅಂತ ಅನಿಸುತ್ತೆ. ಸೊ ಆಮೇಲೆ ಹಾಲು ಕೂಡ ಸ್ವೀಟಾಗಿರುತ್ತಲ್ವ, ಅದಕ್ಕೋಸ್ಕರ ಅದು ಸ್ವಲ್ಪ ಎಲ್ಲ ಮಿಕ್ಸೆಡ್ ಆದಮೇಲೆ ಸ್ವಲ್ಪ ಬತ್ತೋದ್ಮೇಲೆ ಸ್ವಲ್ಪ ಆಗುತ್ತಲ್ವ, ಆವಾಗ ನಾವು ಸಕ್ಕರೆನ ಮಿಕ್ಸ್ ಮಾಡಬೇಕು. ಆವಾಗ ಅಷ್ಟು ಸ್ವೀಟ್ ಅಂತ ಅನಿಸಲ್ಲ.
ಎಷ್ಟೋ ದಿನಗಳಾಯಿತು ಒಂದಿಷ್ಟು ಮೆಮೊರೀಸ್ನ ಹಂಚ್ಕೊಂಡು, ಮತ್ತು ನಾವು ಹೆಂಗಿರ್ತೀವಿ, ಏನು ಮಾಡ್ತೀವಿ ಡೈಲಿ, ಏನು ಹೆಂಗೆ ಹೆಂಗೆ ಇರ್ತಿದ್ವಿ ಅಂತೆಲ್ಲ ನಾನು ಆ ಮನೇಲಿದ್ದಾಗ ಡೈಲಿನೂ ವಿಡಿಯೋ ಮಾಡ್ತಿದ್ದೆ. ಅಂದರೆ ಬೆಳಗ್ಗೆ ಎದ್ದಾಗಿಂದ ಸಂಜೆ ಮಲಗೋ ತನಕ ನಾವು ಏನೇನು ಮಾಡ್ತೀವಿ ಏನೇನಿಲ್ಲ ಅಂತ ಪ್ರತಿಯೊಂದನ್ನು ನಾನು ವಿಡಿಯೋ ಮಾಡ್ತಿದ್ದೆ. ಆ ಓಲ್ಡ್ ವಿಡಿಯೋಸ್ ಎಲ್ಲ ನಾನು ನನ್ನ ವಿಡಿಯೋಸ್ ನಾನೇ ನೋಡಿದಾಗ ಖುಷಿ ಅನಿಸುತ್ತೆ. ಕೆಲವೊಂದು ಮೆಮೊರೀಸು ಅದು ಮೇ ಬಿ ಇವಾಗ ಹಂಗೆ ಆಗಲ್ಲ ಅಂತಲೇ ಅವಾಗ ಆ ಥರ ಅನುಭವಿಸಿದ್ದು ಅನ್ನೋ ಫೀಲ್ ಬರುತ್ತೆ ನನಗೆ. ಇವಾಗ್ಲೂ ಮಾಡ್ಬೋದು, ಇವಾಗೇನು ಅಷ್ಟೊಂದು ತೊಂದರೆ ಇಲ್ಲ. ಇನ್ಮೇಲೆ ಡೈಲಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಂಗಂತ ಹೇಳಿ ಒಂದು ವಿಡಿಯೋ ಪೋಸ್ಟ್ ಮಾಡಿದ ತಕ್ಷಣವೇ ನೆಕ್ಸ್ಟ್ ಡೇ ಆಗಲೇ ವಿಡಿಯೋ ಹಾಕೋಕ್ಕಾಗಿರಲ್ಲ ನನಗೆ. ಸೊ ಹೇಳಲ್ಲ, ಮಾಡಿ ತೋರಿಸ್ತೀನಿ. ಚೇಂಜ್ ಆಗಬೇಕು, ಹಿಂಗೆ ಇದ್ದರೆ ನನ್ನ ಲೈಫ್ ನಡೆಯಲ್ಲ. ಸೊ ಬದಲಾಗ್ತೀನಿ, ಅದಕ್ಕೆಲ್ಲರೂ ನೀವು ಸಪೋರ್ಟ್ ಮಾಡಬೇಕು, ದಯವಿಟ್ಟು ಸಪೋರ್ಟ್ ಮಾಡಿ. ನೀವು ಪ್ರೀತಿ ಪ್ರೋತ್ಸಾಹ ಕೊಡ್ತಿದ್ರಿ, ಅದನ್ನು ನಾನೇ ಕಳ್ಕೊಂಡಿದ್ದೀನಿ. ಬಟ್ ಅದನ್ನು ಕಳಿಯೋಕ್ಕೆ ಬಿಡಲ್ಲ, ಹಿಡಿದಿಟ್ಕೊಳ್ಳೋಕೆ ಪ್ರಯತ್ನ ಪಡ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ ಆಯಿತಾ. ಇವಾಗ ಅದು ಸ್ವಲ್ಪ ಬತ್ತದಂಗೆ ಆಯಿತು ಅನಿಸುತ್ತೆ. ಇವಾಗ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕಿದ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನನಗೆ ಈ ಸ್ಪೂನಲ್ಲೆಲ್ಲ ಹಾಕಿ ಅಭ್ಯಾಸ ಇಲ್ಲ, ಕೈಯಲ್ಲೇ. ಕೈಯಲ್ಲಿ ಹಾಕಿದ್ರೆ ಪಕ್ಕಾ ಅಳತೆ ಗೊತ್ತಾಗುತ್ತೆ, ಕರೆಕ್ಟಾಗಿ ಹಾಕ್ತೀನಿ ಕೈಯಲ್ಲಿ ಹಾಕಿದ್ರೆ. ಅದೇ ನಾನು ಏನಾದರೂ ಸ್ಪೂನ್ಗೇನು ಯೂಸ್ ಮಾಡ್ತಿದ್ರೆ ನನಗೆ ಅಷ್ಟು ಸರಿಯಾಗಿ ಅಳತೆ ಅದರಲ್ಲಿ ಹಾಕಕ್ಕೆ ಬರಲ್ಲ. ಸೊ ನಾನು ಅದಕ್ಕೆ ಕೈನೇ ಬಳಸ್ತೀನಿ, ಯಾರು ಏನೂ ಅನ್ಕೋಬೇಡಿ. ಇವಾಗ ಅದಕ್ಕೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿ, ತುಪ್ಪ ತುಂಬ ಯೂಸ್ ಮಾಡಿದೆ ಅನ್ಕೋಬೇಡಿ, ಸ್ವಲ್ಪ ಸ್ವಲ್ಪನೇ ಯೂಸ್ ಮಾಡಿರೋದು. ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಇವಾಗ ಅದು ಚೆನ್ನಾಗಿ ಕುದೀಲಿ. ಅದು ಕುದ್ದಾದಮೇಲೆ ಇದು ಮೇಲ್ಗಡೆ ಹಾಕಿದ್ರೆ ಮುಗೀತು, ಅಲ್ಲಿಗೆ ಕ್ಯಾರೆಟ್ halva ರೆಡಿ ಆಗುತ್ತೆ. ನೆಕ್ಸ್ಟ್ ನಮ್ಮ ಮನೆಯವ್ರು ಬಂದಮೇಲೆ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.
ಗೋಡಂಬಿ.
ಗೋಡಂಬಿ ಬಾದಾಮಿ ಎಲ್ಲದೂ ಹಾಕೀನಿ.
ಚೆನ್ನಾಗಾಗೈತಾ?
ಎಲ್ಲಿಂದ ಹೋಗ್ತೀವಿ?
ಹಿಂಗಾಗೈತಿ. ಹ್ಞೂ
ಸೂಪರ್, ಚೆನ್ನಾಗೈತಿ.
ನಿಜವಾಗ್ಲೂ ಹೇಳು, ನಾನು ಹೇಳ್ದೆ ವಿಡಿಯೋ ಮಾಡ್ತಿದ್ದೀನಿ ಅಂತ ಅಲ್ಲ, ನಿಜವಾಗ್ಲೂ ಹೇಳು.
ನಿಜವಾಗ್ಲೂ ಕಳ್ದೆ ಹೋದೆ, ಕಳ್ದೆ ಹೋದೆ ನಾನು.
ಅಯ್ಯೇ, ಓವರ್ ಆ್ಯಕ್ಟಿಂಗ್. ಅಷ್ಟೊಂದು ಓವರಾಗಿ ಹೇಳಂದ ನಾನು. ತಿಂದು ನೋಡಿ ಹೆಂಗಾಗೈತೆ ಹೇಳಂದೆ.
ಚೆನ್ನಾಗೈತಿ ಗೋಡಂಬಿಲ್ಲ ಅಂತ ನಾನು ಕೇಳಕತ್ತಿದ್ದೆ.
ಹ್ಞೂ
ವಿಡಿಯೋ ಮಾಡಕತ್ತೀನಿ, ನೀನು ಚೆನ್ನಾಗಿ ಹೇಳಪ್ಪಿ ಅಂತಂದೆ.
ಹ್ಞೂ
ಅದ್ರಾಗ ಒಂದು ಸಿಗಲಿಲ್ಲ, ಇದ್ರಾಗ ಒಂದು ಸಿಗಲಿಲ್ಲ ಬರಂಗ.
ಅದಕ್ಕೆ ಚೆನ್ನಾಗಾಗೈತಿ ಅಂತ ಹೇಳ್ತಿದೀಯ, ನಿಜವಾಗ್ಲೂ ಚೆನ್ನಾಗಾಗೈತಾ?
ಚೆನ್ನಾಗೈತಿ.
ಹ್ಞೂ
ಗೋಡಂಬಿ ಒಂದು ಸಿಗ್ತಾಯಿಲ್ಲ ಕಣೆ ನನಗೆ.
ಏ ಅವು ಇದ್ದಿದ್ದೇ ಒಂದು ಎರಡು ಮೂರು ನಾಲ್ಕು ಇದ್ವು, ಅವನ್ನೇ ಹಾಕೀನಿ.
ಮತ್ತು ಹಂಗೆ ಹೇಳ್ತಾನೆ, ಹಾಕೇನೆ ಹಾಕೇನೆ ಅಂದು.
ಹ್ಞೂ ತಂದಿಡ್ಬೇಕಪ್ಪ, ಒಂದೊಂದು ಕೆ ಜಿ ಹಾಕ್ತೀನಿ. ಉಣ್ಣೋಕ್ಕೆ ಇಲ್ಲ, ಬಾದಾಮಿ ಗೋಡಂಬಿ ಎಲ್ಲಿಂದ ತರಲಿ ಅಂತೀಯ?
ನಾನ್ನೂರು ರೂಪಾಯಿ ಕೈ ಬಿಕ್ಸಿ ಬೇಡಕತ್ತಿ, ಮತ್ತು ಬೆಳಗ್ಗೆ ಮತ್ತು ನೂರು ರೂಪಾಯಿ ಹಾಕಿರ್ತಾನೆ ಅಂತ ಹೇಳಿ ಬಂದೀನಿ.
ಸಿಹಿ ಕರೆಕ್ಟಾಗೈತಾ
ಹ್ಞೂ
ಹೇಳು. ವಿಡಿಯೋ ಇಷ್ಟ ಆದರೆ
ಲೈಕ್ ಮಾಡಿ, ಶೇರ್ ಮಾಡಿ.
ಮತ್ತು
ಮತ್ತೇನು?
ಸಬ್ಸ್ಕ್ರೈಬು, ಕಮೆಂಟು ಬೇಡ.
ಹ್ಞೂ
ಹ್ಞೂ
ಹ್ಞೂ ಹ್ಞೂ
ತಿನ್ನೋದು ಹೌದು. ಇದನ್ನು ಯಾಕೆ ಮಾಡೀನಿ ಅಂತಾರ ಗೊತ್ತಾ?
ಶಿವರಾತ್ರಿ ಇವತ್ತು.
ಓ, ಗೊತ್ತಾಯ್ತಾ?